ಏನ್ ಪಾತ್ರ ನಿಭಾಯಿಸ್ತಿದ್ದೀರಾ ಅಂತ? ಸೊ ನಿಮ್ ಜವಾಬ್ದಾರಿ ಎಷ್ಟಿರುತ್ತೆ ತಮ್ಮನ್ನ ನಿಭಾಯಿಸುವಲ್ಲಿ, ಮುನ್ನಡೆಸುವಲ್ಲಿ ಅಂತ?
ಒಟ್ಟಾರೆ ಈ ಸಿನಿಮಾದ ಒಂದು ಹೋರಾಟ, ಒಂದು ಕಾದಾಟ ಇದೆಯಲ್ಲ, ಅದೆಲ್ಲವೂ ಸಮಾಜಕ್ಕೆ ಮಾದರಿಯಾಗುವಂಥ ವಿಚಾರ. ಕೇವಲ ಒಂದು ಕುಟುಂಬಕ್ಕೆ ಸೀಮಿತವಾಗಿರುವಂಥ ಸಮಸ್ಯೆ ಅಲ್ಲ ಇದು. ಇದು ಸಮಾಜದಲ್ಲಿ ಅಂಟಿರುವಂಥ ಒಂದು ದೊಡ್ಡ ಸಮಸ್ಯೆ. ಆ ಸಮಸ್ಯೆ ವಿರುದ್ಧ ನಾಯಕರು ಹೋರಾಡುವಾಗ ಅದು ಹೇಗೆ ಗೆಲ್ತಾರೆ, ಗೆಲ್ತಾರ, ಫ್ಯಾಮ್ಲಿ ಹ್ಯಾಗೆ ಸಾಥ್ ಕೊಡುತ್ತೆ ಅನ್ನೋದೇ ತುಂಬ ಕುತೂಹಲ ಈ ಸಿನಿಮಾದ.
ಹೆಂಗಿತ್ತು ಎಕ್ಸ್ಪೀರಿಯನ್ಸ್? ನಿಮ್ಮ ಪಾತ್ರದ ಹೆಸರೇನು? ನೀವು ಏನ್ ಮಾಡಕ್ ಹೊರಡ್ತೀರಾ?
ನನ್ನ ಕ್ಯಾರೆಕ್ಟರ್ ಹೆಸರು ಪ್ರಭಾವತಿ ಅಂತ. ಅವಳು ತುಂಬ ಸ್ಟ್ರಾಂಗ್ ಕ್ಯಾರೆಕ್ಟರ್. ನಾನು ತುಂಬ ಕಲ್ತಿದ್ದೀನಿ ಅವಳಿಂದ. ತುಂಬ ಇನ್ಸ್ಪೈರಿಂಗ್ ಕ್ಯಾರೆಕ್ಟರು. ಅವಳೇನು ಬಿಲೀವ್ ಮಾಡ್ತಾಳೆ, ಯಾರು ಸರಿ ಯಾರು ತಪ್ಪು ಅಂತ, ಅದಕ್ಕೆ ಅವಳು ನಿಂತ್ಕೊಂಡು ಫೈಟ್ ಮಾಡ್ತಾಳೆ, ಫೇಸ್ ಮಾಡ್ತಾಳೆ. ಸೊ ನನಗೆ ಅದು ತುಂಬ ತುಂಬ ಇಷ್ಟ ಆಯಿತು. ಅವಳು ತುಂಬ ಎಜುಕೇಟೆಡು, ತುಂಬ ಪವರ್ಫುಲ್ ಕ್ಯಾರೆಕ್ಟರು ಎಲ್ಲ ಇದೆ ಅವಳಲ್ಲಿ. ಒಂದು ಆ ಪ್ರೀತಿ ಸೀನ್ಸಲ್ಲಿನೂ ಒಂದು ಡಿಫ್ರೆಂಟ್ ಶೇಡ್ ಕಾಣುತ್ತೆ. ಸೊ ನನಗೆ ಎಲ್ಲ ಟ್ರೈ ಮಾಡೋಕ್ಕೆ ಸಿಕ್ಕಿದೆ, ನನ್ನ ಫಸ್ಟ್ ಫಿಲ್ಮಲ್ಲೇ ಸಿಕ್ಕಿದೆ ಅಂತ ತುಂಬ ಚಾಲೆಂಜಿಂಗಾಗಿ ಅನಿಸ್ತು.
ಎಷ್ಟು ಸಲ ಪ್ರಾಕ್ಟೀಸ್ ಮಾಡಿದ್ದೀರಾ ಡ್ಯಾನ್ಸ್ ಎಲ್ಲ? ಎಷ್ಟು ಸಲ ಟೇಕ್ ತಗೊಂಡ್ರಿ ಅಥವಾ ಪ್ರಾಕ್ಟೀಸ್ ಏನಾದರೂ ಅದಕ್ಕೆ ಮಾಡ್ಕೊಂಡಿದ್ರಾ ಡ್ಯಾನ್ಸಿಗೆ?
ನಂದು ಆ ರಿಹರ್ಸಲ್ಸ್ ನಡೀತು, because especially ಪಸಂದ್ ಆಗವನೇ ಅದು ಫುಲ್ ನನ್ನ ಮೇಲೆ ಸ್ವಲ್ಪ ಫೋಕಸ್ ಆಗಿರೋ ಸಾಂಗ್ ಆಗಿದ್ರಿಂದ ಅದಕ್ಕೆ ನಾನು ಸ್ವಲ್ಪ ರಿಹರ್ಸಲ್ಸು ಮುಂಚೆನೇ ಸ್ಟಾರ್ಟ್ ಮಾಡಿದ್ದೆ. ಆ್ಯಂಡ್ ಸ್ಪಾಟಲ್ಲಿ ಬರುವಾಗ ಅಂದರೆ ಆ ಸಾಂಗ್ ಅವರು ಲೌಡ್ ಸ್ಪೀಕರಲ್ಲಿ ಆ ಪ್ಲೇ ಮಾಡಿದ ತಕ್ಷಣ ಆಟೋಮ್ಯಾಟಿಕ್ಕಾಗಿ ಡಾನ್ಸ್ ಮಾಡೋಕ್ಕೆ ಆ ಒಂದು ಫೀಲಿಂಗ್ ಬಂದುಬಿಡುತ್ತೆ, ಎಂಜಾಯ್ಮೆಂಟು, ಆ ಎನರ್ಜಿ ಬಂದುಬಿಡುತ್ತೆ.
ಮೇಡಮ್, ಇದೊಂದು ಸೆವೆಂಟೀಸಲ್ಲಿ ನಡೆಯುವಂತಹ ಕಥೆ. ಸೊ ಆ ಒಂದು ಮಣ್ಣಿನ ಗುಣ ಆಗಿರ್ಬೋದು ಅಥವಾ ಆ ಲುಕ್ ವೈಸ್ ಆಗಿರ್ಬೋದು, ಎಲ್ಲ ಆ ಒಂದು ಪ್ಯಾಟರ್ನಲ್ಲಿ ಇರುತ್ತೆ. ನೀವು ಏಯ್ಟಿ ನೈನಿಗೆ ಬಂದವರು ಇಂಡಸ್ಟ್ರಿಗೆ, ಸೊ ಸ್ವಲ್ಪ ಹತ್ತಿರ ಇದ್ದೀರಾ. ಸೊ ಹೆಂಗೆ ಮ್ಯಾನೇಜ್ ಮಾಡಿದ್ರಿ ಅಂದರೆ ಲುಕ್ ವೈಸ್ ಆಗಿರ್ಬೋದು, ಪ್ರತಿಯೊಂದು ಚೇಂಜಸ್ ಆಗಿರುತ್ತೆ, ಮೈನ್ಯೂಟ್ ಮಿಸ್ಟೇಕ್ ಕೂಡ ಆಗಬಾರ್ದು ಸೆವೆಂಟೀಸ್ ಅಂದಾಗ. ಸೊ ಯಾವ ಥರ ಇತ್ತು ನಿಮ್ಮ ಲುಕ್ ವೈಸ್ ಆಗಿರ್ಬೋದು ಅಥವಾ ನಿಮ್ಮ ಆ್ಯಟಿಟ್ಯೂಡ್ ಆಗಿರ್ಬೋದು, ನೀವು ಆ್ಯಕ್ಟ್ ಮಾಡುವ ರೀತಿ ಆಗಿರ್ಬೋದು, ಹೆಂಗಿತ್ತು ಅಂತ?
ಕಲಾವಿದರಾಗಿ ನಮಗೆ ಎಷ್ಟು ಚಾಲೆಂಜ್ ಇದೆಯೋ ಅದರ ನೂರು ಪಟ್ಟು ಚಾಲೆಂಜು ಸೆಟ್ ವರ್ಕಿಗಿತ್ತು. ನಾವೊಬ್ಬ ಕಲಾವಿದರಾಗಿ ಒಂದು ಮೇಕಪ್ಪು, ಕಾಸ್ಟ್ಯೂಮ್ಸು, ನಮ್ಮ ಆ್ಯಕ್ಟಿಂಗಲ್ಲಿ ಆ ಎರ ಅಂತ ತೋರಿಸ್ಬಿಡ್ಬೋದು. ಆದರೆ ಒಂದು ಸಿನಿಮಾನೇ ಮಾಡಬೇಕು ಅಂತಂದರೆ ಅದಕ್ಕೊಂದು ಸೆಟ್ ಬೇಕಾಗುತ್ತೆ, ಮನೆ ಬೇಕಾಗುತ್ತೆ, ಹಳ್ಳಿ ಬೇಕಾಗುತ್ತೆ, ಹಳ್ಳೀಲಿ ಒಂದು ಜಾತ್ರೆ ಇರುತ್ತೆ, ದೇವಸ್ಥಾನ ಇರುತ್ತೆ, ಹೀಗೆ ಎಲ್ಲವನ್ನೂ ರೆಡಿ ಮಾಡ್ಕೊಳ್ಳೋದಿದೆಯಲ್ಲ, that was challenging for them. ಅಲ್ಲಿ ನಿರ್ಮಾಪಕರು ಬರ್ತಾರೆ ಅಂದರೆ ಅವರು ಈ ಸಿನಿಮಾನ ತುಂಬಾ ಪ್ರೀತಿಸಿರೋದ್ರಿಂದ ಅಥವಾ ಈ ಕತೆ ಮೇಲೆ ಅವರಿಗೆ ಸಾಕಷ್ಟು ನಂಬಿಕೆ ಇದ್ದಿದ್ದರಿಂದ ಅದಕ್ಕೆ ಒಳ್ಳೊಳ್ಳೆ ಸೆಟ್ಗಳನ್ನು ಹಾಕಿದ್ರು. ಅವರಿಗೆ ತುಂಬ ನುರಿತ ಆರ್ಟ್ ಡೈರೆಕ್ಟರ್ನ ಈ ಸಿನಿಮಾ ಒಳಗಡೆ ತೊಗೊಂಡು ಬರ್ತಾರೆ. ಜೊತೆಗೆ ಡಿ ಒ ಪಿ ಅವ್ರಿಗೆ ತುಂಬ ಚಾಲೆಂಜ್ ಇತ್ತು ಇದು ಆ್ಯಕ್ಚುಲಿ.
ನಿಮ್ಮ ಸಾಕಷ್ಟು ಸಿನಿಮಾಗಳನ್ನು ನಾವು ಗಮನಿಸಿ ನೋಡ್ಕೊಂಡು ಬಂದವರು. ಪ್ರತಿ ಸಿನಿಮಾದಲ್ಲಿ ಆ ಕಣ್ಣೀರಂತೂ ಇದ್ದೇ ಇರುತ್ತೆ, ಅಳುಮುಂಜಿ ಅಂತಲೇ ಒಂದು ಸ್ವಲ್ಪ ಹೇಳ್ತಾರೆ. ಸೊ ಇದರಲ್ಲಿ ಹೆಂಗೆ ಗಟ್ಟಿಗಿತ್ತಿ ಅಂತ, ಯಾಕಂದರೆ ಶಿವಣ್ಣನ ಒಂದು ಸಿನಿಮಾದಲ್ಲಿ ನೀವು ನಿಮ್ಮ ಕದರನ್ನು ತೋರಿಸಿದ್ರಿ, ಆ ಕದರ್ ಇಲ್ಲಿ ಕಾಟೇರದಲ್ಲಿ ಕಂಟಿನ್ಯೂ ಆಗುತ್ತಾ ಇರುತ್ತಾ?
ನನ್ನ ಪಾತ್ರ ಸಾಕಷ್ಟು ಬದಲಾವಣೆಗಳನ್ನು ಇರುವಂಥ ಪಾತ್ರ ಇದು. ಬಟ್ ತುಂಬ ಸರ್ಪ್ರೈಸಿಂಗ್ ಏನು ಅಂದರೆ, ನೀನು ನೀವೀಗ ಏನೇನು ಹೇಳಿದ್ರಿ ಆ ಎಲ್ಲ ಟೈಟಲ್ಗಳನ್ನು ಇನ್ನೊಬ್ಬರು ತೊಗೊತಾರೆ ಈ ಸಿನಿಮಾದಲ್ಲಿ. ಅವರು ಇಷ್ಟು ಚೆನ್ನಾಗಿ ಅಳೋಕ್ಕೆ ಸಾಧ್ಯನಾ?
ಪಕ್ಕದಲ್ಲಿರೋರೇನಾ?
ಚಾನ್ಸೇ ಇಲ್ಲ. ನಾನು ಹೇಳ್ತಿರೋದು ಬೇರೆಯವ್ರ ಬಗ್ಗೆ. ಅಫ್ಕೋರ್ಸ್ ಎಲ್ಲರೂ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಅವ್ರಿಗೂ ಆ ಥರದ್ದು ತುಂಬ ಎಮೋಷ್ನಲ್ ಸೀನ್ಸ್ಗಳಿದೆ. ಬಟ್ ಅವರೆಲ್ಲೋ ಒಂದು ಕಡೆ ಜೀವನದಲ್ಲಿ ನಾನು ಗೋವಿಂದ್ ಸರ್ ಅವರು ಆ ಥರದ ಸಿನಿಮಾಗಳಲ್ಲಿ ಅಭಿನಯಿಸಿದ್ದೀವಿ. ಅಫ್ಕೋರ್ಸ್ ಈ ಮಗುಗೆ ಫಸ್ಟ್ ಸಿನಿಮಾ ಆದ್ದರಿಂದ ಆ ಥರದ್ದು ದೃಶ್ಯಗಳು ಕಡಿಮೆನೂ ಇರಬಹುದು ಅಥವಾ ಫಸ್ಟ್ ಟೈಮ್ ಆಗಿರ್ಬೋದು. ಆರಾಧಂಗೆ ನಮಗೆ ನಾನು ಹೇಳಕ್ಕೆ ಹೊರಟಿರೋದು ಮತ್ತೊಬ್ಬ ಕಲಾವಿದರದ ಬಗ್ಗೆ. He was brilliant. ಪ್ರತಿಯೊಂದು ಶಾಟ್ಗೂ ಆ ಥರದ ಒಂದು ಶಾಟ್ಗಳು ಮುಗಿದಾಗ ನಾನು ಅವ್ರನ್ನ ತಬ್ಬಿ ಹೇಳಿದ್ದಿದೆ ಪ್ರೀತಿಯಿಂದ, you are brilliant my brother ಅಂತ. He acted beautifully.